ನಮಸ್ತೆ ಕರ್ನಾಟಕ, One Point ಟಿವಿಗೆ ಸ್ವಾಗತ. ದೇಶದ ನಾಗರಿಕರಿಗೆ ಪೌರತ್ವದ ಗುರುತು ನೀಡುವುದು ಸಾಮಾನ್ಯ ಸಂಗತಿ. ಇದರ ಹೊರತು ಹಲವು ದೇಶಗಳು ವಿದೇಶಿ ವಲಸಿಗರಿಗೆ ತಮ್ಮ ರಾಷ್ಟ್ರದ ಪೌರತ್ವವನ್ನ ಕೊಡುವ ನಿಯಮಬದ್ಧ ಯೋಜನೆಯನ್ನ ಹೊಂದಿವೆ. ಪೌರತ್ವ ಪಡೆಯುವ ಈ ಗುರುತುಗಳನ್ನ ಸಾಮಾನ್ಯವಾಗಿ ಹೂಡಿಕೆ ವೀಸಾ ಎಂದು ಕೂಡ ಕರೆಯಲಾಗುತ್ತೆ. ಇತ್ತೀಚೆಗೆ ಹೂಡಿಕೆ ವೀಸಾಗಳನ್ನ ಜಗತ್ತಿನ ಹಲವಾರು ರಾಷ್ಟ್ರಗಳು ನೀಡ್ತಾ ಇರುವುದು ಕಾಣಬಹುದು. Australia, Italy, America, United States, Canada, Spain, Greece ಸೇರಿದಂತೆ ವಿಶ್ವದಲ್ಲಿ 100ಕ್ಕೂ ಅಧಿಕ ದೇಶಗಳು ಹೂಡಿಕೆ ವೀಸಾ ಜಾರಿಗೊಳಿಸಿವೆ. ಆದರೆ ಅಮೆರಿಕ ಈಗಿನ ಗೋಲ್ಡ್ ಕಾರ್ಡ್ನಂತೆ 1992ರಲ್ಲೇ ಗ್ರೀನ್ ಕಾರ್ಡ್ ಎಂದರೆ EB-5 visa ಯೋಜನೆ ಪರಿಚಯಿಸಿತ್ತು. ಇದನ್ನ ಅಮೆರಿಕಾದಲ್ಲೇ ಹೂಡಿಕೆ, ಉದ್ಯೋಗ ಮಾಡುವವರು ಹಾಗೂ ಅಲ್ಲಿನ ಪ್ರಜೆಯ ಸಂಗಾತಿಯಾದವರಿಗೆ ಪ್ರಮುಖವಾಗಿ ನೀಡಲಾಗ್ತಾ ಇತ್ತು. ಅದಕ್ಕೆ ವಿದೇಶಿ ವಲಸಿಗರು 1.05 ಮಿಲಿಯನ್ ಅಂದ್ರೆ 8.7 ಕೋಟಿ ಕೊಟ್ಟು EB-5 ವೀಸಾವನ್ನ ಪಡೆದುಕೊಳ್ತಾ ಇದ್ರು. ಗ್ರೀನ್ ಕಾರ್ಡ್ ನೀಡ್ತಾ ಇದ್ದ ಸವಲತ್ತುಗಳೆಂದರೆ ಯುಎಸ್ನಲ್ಲಿ ಅನಿರ್ದಿಷ್ಟ ಅವಧಿ ವಾಸಿಸಲು ಮತ್ತು ಕೆಲಸ ಮಾಡಲು ಅವಕಾಶ ದೊರೆಯುತ್ತದೆ. ಅಲ್ಲಿನ ನಾಗರಿಕರಿಗೆ ನೀಡುವ ಸೌಲಭ್ಯಗಳಲ್ಲಿ ಕೆಲವನ್ನ EB-5 ವೀಸಾದಾರರು ಪಡೆಯಬಹುದು. ಕಾನೂನು ತೊಂದರೆಗಳನ್ನು ಸುಲಭವಾಗಿ ಎದುರಿಸಬಹುದು. ನಿರ್ದಿಷ್ಟ ವರ್ಷಗಳ ನಂತರ ಅಮೆರಿಕನ್ ಪೌರತ್ವ ಪಡೆಯಲು ಗ್ರೀನ್ ಕಾರ್ಡ್ ಒಂದು ಮಾರ್ಗವಾಗಿತ್ತು. ಇನ್ನು ಅಮೆರಿಕ ಅಧ್ಯಕ್ಷ ಟ್ರಂಪ್ ತಮ್ಮ ಮೊದಲ ಅವಧಿಯಲ್ಲಿ ಗ್ರೀನ್ ಕಾರ್ಡ್ ಯೋಜನೆಯಲ್ಲಿ ಬದಲಾವಣೆ ತರಲು $1.8 ಮಿಲಿಯನ್ ದರವನ್ನ ಏರಿಸಿದ್ರು. ಆದರೆ ನ್ಯಾಯಾಲಯದ ತಡೆಯಿಂದ ಇದು ಜಾರಿಗೆ ಬರಲಿಲ್ಲ. ಹೀಗಾಗಿ ಡೊನಾಲ್ಡ್ ಟ್ರಂಪ್ ತಮ್ಮ ಎರಡನೇ ಅವಧಿಯಲ್ಲಿ goldcard ಎಂಬ ನೂತನ ಯೋಜನೆಯನ್ನ ಘೋಷಿಸಿದ್ದಾರೆ. ಇದು ಗ್ರೀನ್ ಕಾರ್ಡ್ ಯೋಜನೆಯ ಮುಂದುವರಿದ ಭಾಗವಾಗಿದ್ದು, ಗ್ರೀನ್ ಕಾರ್ಡ್ನಂತೆ ಇದು ಸೌಲಭ್ಯಗಳನ್ನು ಹೊಂದಿದೆ. ಇನ್ನು ವಿಶೇಷವಾಗಿ ಅಮೆರಿಕಾದ ಪೌರತ್ವವನ್ನ goldcard ತ್ವರಿತಗತಿಯಲ್ಲಿ ನೀಡುತ್ತದೆ. ಇದರಿಂದ ಅಮೆರಿಕಾದಲ್ಲಿ ವಿದೇಶಿ ವಲಸಿಗರು ಕಾಯಮಾಗಿ ವಾಸಿಸುವ ಜೊತೆ ಸಂವಿಧಾನದ ಸವಲತ್ತುಗಳನ್ನು ಕೂಡ ಪಡೆಯಬಹುದು. ಅಮೆರಿಕಾದ ಪೌರತ್ವ ಪಡೆಯಲು ಶ್ರೀಮಂತ ವಿದೇಶಿ ವಲಸಿಗರಿಗೆ goldcard ಯೋಜನೆಯನ್ನ ಟ್ರಂಪ್ ಘೋಷಿಸಿದ್ದು, 1 ಮಿಲಿಯನ್ goldcard ಮಾರಾಟ ಮಾಡುವ ಗುರಿಯನ್ನ ಹೊಂದಿದ್ದಾರೆ. ಗೋಲ್ಡ್ ಕಾರ್ಡ್ಗೆ 5 ಮಿಲಿಯನ್ ಅಮೆರಿಕನ್ ಡಾಲರ್ ಅಂದ್ರೆ ಸುಮಾರು 43 ಕೋಟಿ 55 ಲಕ್ಷ ರೂಪಾಯಿ ನಿಗದಿಪಡಿಸಲಾಗಿದೆ. ವಿಶ್ವದ ಶ್ರೀಮಂತ ವಲಸಿಗರನ್ನ ಸೆಳೆಯಲು ಟ್ರಂಪ್ ಈ ಹೊಸ ಯೋಜನೆ ರೂಪಿಸಿದ್ದು, ಕೋಟ್ಯಾಂತರ ಹಣ ನೀಡಿ ಜಾಗತಿಕ ಶ್ರೀಮಂತ ವಲಸಿಗರು ಅಮೆರಿಕ ಪೌರತ್ವದ goldcard ಪಡೆಯುತ್ತಾರೆ. ಇದರಿಂದ ರಾಷ್ಟ್ರದ ಆರ್ಥಿಕತೆ ಹೆಚ್ಚಲಿದೆ ಹಾಗೂ ದೇಶದ ಸಾಲ ತೀರಿಸಲು ಇದು ಸಹಕಾರಿಯಾಗ್ತದೆ ಎಂದು ಅಮೆರಿಕ ಅಧ್ಯಕ್ಷ ಹೇಳಿದ್ದಾರೆ. ಇನ್ನು goldcard ಕುರಿತಾದ ಹೆಚ್ಚಿನ ಮಾಹಿತಿ ಇನ್ನೆರಡು ವಾರಗಳಲ್ಲಿ ತಿಳಿಸಲಾಗುವುದು ಎಂಬ ವಿಷಯವನ್ನ ಡೊನಾಲ್ಡ್ ಟ್ರಂಪ್ ಹಂಚಿಕೊಂಡಿದ್ದಾರೆ. ಇದಾಗಿತ್ತು ಅಮೆರಿಕ ಪೌರತ್ವ ಪಡೆಯುವ goldcard ಕುರಿತಾದ ವರದಿ. ಮುಂದಿನ ಸಂಚಿಕೆಯಲ್ಲಿ ಇಂತಹ ಮತ್ತಷ್ಟು ವಿಷಯಗಳೊಂದಿಗೆ ಬರ್ತೇವೆ. ಇದು One Point TV.